ಅದಕ್ಕ ಅಂತಾರ ಯವ್ವ, ಆಗೋದೆಲ್ಲ ಒಳ್ಳೇದಕ್ಕ ಅಂತ. ಆದ್ರ ಹೆಣ್ಮಕ್ಳು ಒಮ್ಮೆ ಹಸಿ ಮಣಿ ಮೇಲೆ ಕುಂತ ಎದ್ರ ಜೀವನ ಪರ್ಯಂತ ಅವ್ರ ಮದುವೆ ಆಗಂಗಿಲ್ಲಂತ. ಈ ತಾಯಿ ಇಲ್ಲದ ಹುಡುಗಿದ ಎಂತ ದುರ್ದೈವ ಐತಿ ಅಂತೇನಿ. ಮದ್ವಿ ಮಾಡ್ಕೊಳ್ಳೋದ್ ಬಿಟ್ಟು ಈ ವರ ಎದ್ ಹೊಂಟಾನ ಅಂದ್ರ ನಮ್ ರಾಜಪ್ಪ ಯಾ ಜನ್ಮಕ್ಕೂ ಈ ಹುಡುಗಿನ ಮಾತ್ರ ಮದುವೆ ಆಗಂಗಿಲ್ಲ ಅಂದ್ರ ಆಗಂಗಿಲ್ಲ. ನಮ್ ರಾಜಪ್ಪಗ ಬೇರೆ ಯಾ ದಾರಿ ಇಲ್ಲ, ನಮ್ಮ ಮಂದಾಕಿನಿನ ಮದ್ವಿ ಮಾಡ್ಕೋಬೇಕು.
ಯಾರದಿರಿ ಮನ್ಯಾಗ? ಇಲ್ಲೇ ಮದ್ವಿ ಮದುಮಗ ಯಾರು? ಯಾಕ್ರಿ ಸರ್, ಇಲ್ಲೇ ಅದನ್ರಿ, ಹೇಳ್ತೇನ್ರಿ. ನಮಸ್ಕಾರ ರೀ ಸರ್. ನಮಸ್ಕಾರ. ಮದ್ವಿ ಮಾಡ್ಕೊಳ್ಳೋ ಹುಡುಗ ಎಲ್ಲದನ? ಹಾ ಸರ್, ಇವನ ರೀ ಮದ್ವಿ ಮಾಡ್ಕೊಳ್ಳೋ ಮದ್ಮಗ. ಈ ದೊಡ್ಡ ಮನುಷ್ಯ ಅನ್ರಿ? ಯಾಕ್ರಿ ಸರ, ನನ್ಲಿಂತ ನಿಮಗೇನ್ ಕೆಲಸ ಆಗಬೇಕಾಗಿತ್ತ?
ಯವ್ವ, ಹೊಟ್ಟೆ ರುಮ್ಮನಾತತಿ ಈ ಪೊಲೀಸಪ್ಪ ನೋಡಿದ್ರ.
ಆ ನಿನ್ನ ಕಡೆ ಕೆಲಸ ಇತ್ತು ಅಂತ ಬಂದೇನಂತ ಮಾಡಿದ್ಯಾ? ಮತ್ತ ನನ್ ಹುಡ್ಕೊಂಡು ಇಲ್ಲಿಗೆ ಯಾಕೆ ಬಂದಿರಿ? ಏನಿಲ್ಪ, ನೀ ಅಗ್ಗದಿ ಬಾರಿ ದೊಡ್ಡ ದೊಡ್ಡ ಗನಾಂತರಿ ಕೆಲಸ ಮಾಡಿಯಲ್ಲ, ಅದಕ್ಕ ನಿನ್ನ ಏರೋಪ್ಲೇನ್ ಮ್ಯಾಗ ಹತ್ತಿಸಿ ಇಡೀ ಜಗತ್ತು ಸುತ್ತಾಡ್ಸ್ಬೇಕಂತ ಹೇಳಿ ಕರ್ಕೊಂಡು ಹೋಗಾಕ್ ಬಂದಿದ್ನಿ. ಏರೋಪ್ಲೇನ್ ಅದು ಹತ್ತಂಗಿಲ್ರಿ, ಕೈಕಾಲು ನಡುಕ್ತಾವ. ಮೊದಲು ಅಂಗಡಿಗೆ ಹೋಗಿ ಒಂದು 90 ಹಾಕೊಂಡ್ರ ನನ್ನ ತಲಿ ಓಡ್ತತಿ. 90 ಹಾಕ್ತೀನ ಬಡ್ಡಿ ಮಗನ? ನಡಿ ಸ್ಟೇಷನ್ಗೆ. ನಿನಗಿವತ್ತ ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ನೆನಪಾಗ್ಬೇಕ, ಹಂಗ ಸರಿಯಾದ ಟ್ರೀಟ್ಮೆಂಟ್ ಕೊಡ್ತೇವಿ. ಯಾಕ್ರಿ ಸರ, ಹೆಂಗೆಂಗ ಮಾತಾಡಕತ್ತೀರಲ್ಲ? ಕತ್ತಿ ಸುಳೆ ಮಗನ, ಎರಡೆರಡು ಮಂದಿ ಹೆಂಡ್ರ ಕೊಂದು ಮೂರನೇ ಮದುವೆಗೆ ಸಜ್ಜಾಗಿ ಬಂದೀಯ ನವ್ನು ನೀನ. ನಡಿ ಸ್ಟೇಷನ್ಯಾಗ ನಾವು ಕೊಡೋ ಟ್ರೀಟ್ಮೆಂಟಿಗೆ ಜಲಮ್ದಾಗ ಮದ್ವಿನ ಆಗಿರ್ಬಾರ್ದ, ಹಂಗ ಮಾಡ್ತೇವಿ. ಅಂತೂ ಇಂತೂ ನಮ್ಮಲ್ಲವನ ಮದ್ವಿ ಇವನು ಕೂಟ ಆಗೋದು ತಪ್ಪ.
ಅಯ್ಯಯ್ಯೋ, ಈ ಪೊಲೀಸಗ ಇವನ್ ತಂಗಿ ಅಂತ ಗುರ್ತಾದ್ರ ನನ್ನ ಹಿಡ್ಕೊಂಡು ಹೋಗಿದಾನ. ಮೊದಲು ಇಲ್ಲಿಂದ ಓಡಿ ಹೋಗ್ಕನಿ.
ಸರ, ಮೊದ್ಲು ಇವನ್ನ ಒದ್ದು ಹೇಳ್ಕೊಂಡು ಹೋಗ್ರಿ. ಸರಳ ನಡಿ. ಯಜಮಾನ್ರ, ನನ್ನ ಕ್ಷಮಿಸ್ರಿ, ನನಗೆ ಈ ಮದ್ವಿ ನಿಲ್ಲಿಸ್ಬೇಕಂತ ಹೇಳಿ ಯಾವ್ದೇ ವಿಚಾರ ಇರ್ಲಿಲ್ಲ. ಇವಾಗ ಕೊಂದಿರೋ ಎರಡು ಮಂದಿ ಹೆಂಡ್ರ ತಂದೆ ತಾಯಿ ಬಂದು ಸ್ಟೇಷನ್ಯಾಗ ಕಂಪ್ಲೇಂಟ್ ಕೊಟ್ಟಾರಿ. ಅದಕ್ಕ ಇವ್ನಿಂತ ನಿಮ್ಮ ಮಗಳ ಜೀವನ ಹಾಳಾಕೇತಂತ ಹೇಳಿ ಇವನ್ನ ತಗೊಂಡು ಲಾಕಪ್ಪಿಗೆ ಹಾಕಾಕತ್ತೀವ್ರಿ. ಸಾಹೇಬ್ರ, ನಿಮ್ಮಿಂದ ದೊಡ್ಡ ಉಪಕಾರ ಆತ್ರಿ. ಇವನ ಕೈಯಾಗ ನನ್ನ ಮಗಳು ಸತ್ತು ಹೋಗಿದ್ಲು. ಇವನು ಮೊದ್ಲು ಹಿಡ್ಕೊಂಡು ಹೋಗಿ ಜೈಲಿಗೆ ಹಾಕ್ರಿ. ದುಡುಕಿ ಎಂತ ದೊಡ್ಡ ಅನಾಹುತ ಮಾಡಿಬಿಡ್ತಿದ್ದೆ ನಾನು. ನಡಿ ಇನ್ನ.
ಆಗುವ ಅನಾಹುತ ಸ್ವಲ್ಪರಾಗ ತಪ್ತ. ನಡ್ರಿನ, ಮಲ್ಲವನ್ ಮದುವೆ ಆಗೋದಿಲ್ಲ. ಮನ್ಯಾಗ ಒಂದಿಟ್ಟು ಅನ್ನ ಸಾರು ಮಾಡ್ಕೊಂಡು ಉಣ್ಣನಂತ. ಹೌದ್ ನಡ್ರಿ, ಇನ್ನ ಐದ್ ಗಿತ್ಯಾರ್ದ ಇಲ್ಲೇನೈತ್ ಕೆಲಸ?
ಅಯ್ಯಯ್ಯೋ, ನಮ್ಮನೆ ಮಾನ ಮರ್ಯಾದೆ ಎಲ್ಲ ಹೋತಾಯವ್ವ. ಲಗ್ನಕ್ ಬಂದ್ ಬೀಗರು ಹೊಂಟ್ರ, ಮದುಮಗನು ಜೈಲಿಗೆ ಹೋದ್ನ. ಈ ನನ್ನ ಗಂಡ ಈ ಎರಡು ಹೆಣ್ಣು ಆಡದು ನನ್ನ ಜನ್ಮಕ್ಕ ಸುಖ ಮಾಡಿಲ್ಲ ಯವ್ವ, ಸುಖ ಮಾಡಿಲ್ಲ. ಇನ್ನು ನಾವು ಊರಾಗ ತಲೆ ಎತ್ಕೊಂಡು ಹೆಂಗ ತಿರ್ಗಾಡ್ಬೇಕು? ನನ್ನ ಮಗಗ ಎಲ್ಲ ಕನ್ನೆ ತರ್ಲೆ ಯವ್ವ. ನಾನು ಯಾ ಮಕ ಇಟ್ಕೊಂಡು ಊರಾಗ ತಿರ್ಗಾಡ್ಲಿ? ಯಾ ಮಕ ಇಟ್ಕೊಂಡು ನನ್ನ ಮಗಂದು ಓಡಾಡಿ ಮದುವೆ ಮಾಡ್ಲಿ? ಏ ಮಲ್ಲವ್ವ ನೀಲವ್ವ, ಹುಟ್ಟಿ ತಾಯಿ ನುಂಗಿ ಯವ್ವ ನನಗ್ ಗೋಳ ಹಾಕಿದ್ರ ಯವ್ವ, ಗೋಳ ಹಾಕಿದ್ರ ಮುಗಿತಿಲ್ಲ ನಮ್ಮ ಕತಿ ಮುಗಿತ ಯವ್ವ. ಯಾರಾರ ಒಂದಿಟ್ಟು ಈಜಾ ತಂದು ಕೊಡ್ರಿವ, ಕುಡದ ಸತ್ತು ಹೋಗ್ಬಿಡ್ತೇನಿ ಇದನ್ನೆಲ್ಲ ನೋಡೋಕ್ಕಿಂತ.
ಅಲ್ಲ ಸಣ್ಣವ, ಇಸ ಕುಡ್ದಿ ಅಂದ್ರ ಜಗ್ಗ ತ್ರಾಸಾಗಿ ಉಳ್ಳಾಡ್ತಿ. ಸುಮ್ನ ಯಾವರ ಮನ್ಯಾಗ ಹಳೆ ಪಡಿಕಿದ್ರ ನೋಡು, ನ್ಯಾಗೊಂದಿಗರ ಇಲ್ಲರ ಯಾವ್ದ್ರ ಗಳ ಹುಡುಕ.
ಏನಂದಿ?
ಆ ನಾ ಏನಂದಿಲ್ವಾ ಚಿಗವ, ತ್ರಾಸ್ ಮಾಡ್ಕೋಬೇಡ, ವಯಸ್ಸಾಗೈತಿ. ಅದೇನ ಅಂತಾರಲ್ಲ, BP ಪಾಪಿ ಹೊಕ್ಕೊಂತತಿ ಬಂದ. ಚೆನ್ನಿ, ಮಗನ ಬಗ್ಗೆ ವಿಚಾರ ಮಾಡಾಕತ್ತಿಯಲ್ಲ, ಅವ ಒಬ್ಬ ಗಣಮಗ. ನನ್ನ ಮಗಳು ಮಲ್ಲವನ್ ಜೀವನ ಏನಾಕೇತ್ ಅನ್ನೋದು ವಿಚಾರ ಮಾಡಿಯ? ಇದನ್ನೆಲ್ಲ ನೋಡೋದಕ್ಕಿಂತ ಆ ಪರಮಾತ್ಮ ನನ್ನ ಜೀವ ಯಾಕೆ ತಗೋಲಿಲ್ಲ ಅನಿಸ್ತತಿ. ಅಯ್ಯಯ್ಯೋ, ನನ್ನ ಮಗಳ ಮುಖ ನೋಡಿದ್ರ ನನಗ ಕಳ್ಳ ಕಿತ್ತು ಬರಾತತಿ. ಯಜಮಾನ್ರ, ಆಗಿದ್ರ ಬಗ್ಗೆ ವಿಚಾರ ಮಾಡ್ಬೇಡ್ರಿ. ಮಗಳ ಬಗ್ಗೆ ದುಃಖ ಪಡೋದು ಸಹಜ. ಆದ್ರ ಅಂತ ನೀಚಗ ನಿಮ್ ಮಗಳು ಕೊಟ್ಟು ಜೀವನ ಪರ್ಯಂತ ಗೋಳಾಡೋದಕ್ಕಿಂತನೂ ಇವತ್ತೊಂದಿನ ಹೆಂಗರ ಗೋಳಾಡಿ ನಿಮ್ ಕಳ್ಳಾಗ ಯಾವರ ವರ ಇದ್ರ ನೋಡ್ಬಿಡ್ರಿ. ಹೆಣ್ಣು ಮಗಳು ಒಮ್ಮೆ ಹಸೆ ಮಣಿ ಮೇಲೆ ಕುಂತ್ರ ಮದಿವೆ ಆಗ್ಲಾರ್ದ ಮ್ಯಾಲ ಎದ್ರ ಆಕಿಗೆ ಶ್ರೇಯಸ್ಸಲ್ಲ. ಅದಕ್ಕ ಅಳುದು ಗೋಳಾಡೋದು ಬಿಟ್ಟು ಬಂಧು ಬಾಂಧವ್ರನ್ಯಾಗ ಯಾವ್ದಾರ ಒಂದು ವರ ಇದ್ರ ಕರೆದು ಮಲ್ಲವನ ಮದ್ವಿ ಮಾಡಿ ಮುಗಿಸ್ರಿ. ನಮ್ಮ ಮಲ್ಲವನ್ ಮಾಡ್ಕೊಳಕ ಯಾರ್ ಮುಂದ್ ಬರ್ತಾರ? ಹಿಂಗ ಮದ್ವಿ ನಿಂತಂದ್ರ ನನ್ನ ಮಗಳ ಮೇಲೆ ಇಲ್ಲದ ಸಲ್ಲದ ಸಂಶಯ ಮಾಡ್ತಾರ. ಯಾರ್ ಮುಂದೆ ಬರ್ತಾರ? ಕಾಕ, ಅಳಬೇಡ, ದೇವ್ರು ಯಾವ್ದಾರ ಒಂದು ದಾರಿನ ತೋರ್ಸಿರ್ತಾನ. ಗೌಡ್ರ, ಇಡೀ 16 ಹಳ್ಳಿಗೆ ನ್ಯಾಯ ಹೇಳೋರ್ ನೀವು. ನಮ್ಮಲ್ಲವಗೂ ನೀವ ನ್ಯಾಯ ಕೊಡಿಸ್ಬೇಕ. ತಿರ್ಕಪ್ಪ, ನಾನು ಹೆಂಗ ನ್ಯಾಯ ಕೊಡಿಸ್ಲಿ? ನನಗ ಪರಿಚಯ ಇರೋ ಪ್ರಕಾರ ಈ ಊರಾಗ ಯಾವ ವರಾನೂ ಇಲ್ಲ. ಗೌಡ್ರ, ನಾ ಬ್ಯಾರೆ ಯಾರ್ದೋ ಮಾತಾಡಕತ್ತಿಲ್ಲ, ದಯಮಾಡಿ ನೀವ ನಮ್ಮ ಮಲ್ಲವ್ಗ ಬಾಳ ಕೊಡ್ರಿ. ತಿರ್ಕಪ್ಪ, ಏನ್ ಹೇಳಾಕತ್ತಿ ನೀನ? ಹೌದ್ರಿ ಗೌಡ್ರ, ಮೊದಲ ನಮ್ಮ ಮಲ್ಲವನ್ ನೋಡಿದ್ದು ನೀವ. ಅತಿ ಮದಿವಿ ನಿಂತೈತಂದ್ರ ಅತಿ ಹಣೆ ಬರ ನಿಮ್ ಜೊತೆ ಐತಿ. ಅಷ್ಟಕ್ಕೂ ನಿಮ್ಮ ಮಕ್ಕಳು ನಮ್ಮ ಮಲ್ಲವನ್ನ ಬಾಳ ಹಚ್ಕೊಂಡಾರ. ನಮ್ಮ ಮಲ್ಲವ್ಗ ಒಳ್ಳೆ ಜೀವನ ಸಿಗ್ತೈತಿ, ನಿಮ್ಮ ಮಕ್ಕಳಿಗೆ ತಾಯಿ ಸಿಗ್ತಾಳ. ನಿಮ್ ಕಾಲಿಗೆ ಬೀಳ್ತೇನ್ರಿ ಗೌಡ್ರ, ನಮ್ಮಲ್ಲವನ್ನ ಮದ್ವಿ ಮಾಡ್ಕೊರಿ.
ಹೌದಣ್ಣ, ಮಲ್ಲವನ್ನ ನೀನ ಮದ್ವಿ ಮಾಡ್ಕೋ. ಓತ ಯವ್ವ ಓತ, ರಾಜು ಮಾವನ್ನ ಮದ್ವಿ ಮಾಡ್ಕೋತೇನಂತೇಳಿ ಎಷ್ಟು ಕನಸು ಕಟ್ಟಿದ್ದೆ, ಎಲ್ಲ ನುಚ್ಚು ನೂರಾತ ಯವ್ವ ನೂರಾತ. ರಾಜನಗೌಡ, ನನ್ನ ಮಗಳು ಬಿಟ್ಟ ಈ ಭಿಕಾರಿನ ಮದ್ವಿ ಮಾಡ್ಕೊಂತೀಯಾ? ಅದೇ ಈ ಜನ್ಮದಾಗ ಸಾಧ್ಯ ಇಲ್ಲ. ಈ ಹುಡುಗಿ ಅವನ ತಲೆಯಾಗ ಒಂದೀಟ ಇಟ್ ವಿಷ ಹಾಕಿದ್ನಂದ್ರ ಈ ಮದ್ವಿಗೆ ಆಕಿನ ಅಡ್ಡಿ ಪಡಿಸ್ತಾಳ. ನನ್ನ ಮಗಳನ್ನ ರಾಜನಗೌಡನ್ ಕೂಟ ಮದ್ವಿ ಮಾಡ್ಬೇಕಂದ್ರ ಈಕಿ ತಲೆನ ಸ್ವಲ್ಪ ಸ್ವಲ್ಪ ಕೆಡಸ್ಬೇಕ. ಚೆನ್ನಕರ ಓರಿ, ಒಂದೀಟ ಒಳಗ್ ಬರ್ರಿ, ನಿಮ್ಗೊಂದ್ ವಿಷಯ ಹೇಳ್ಬೇಕಾಗಿತ್ತ, ಇಲ್ಲೇ ಹೇಳ್ರಿ. ಆ ವಿಷಯನ ನಿಮಗಷ್ಟೇ ಹೇಳ್ಬೇಕ್ರಿ, ಮತ್ಯಾರಿಗೂ ಹೇಳುವಂಗಿಲ್ಲ. ಬರ್ರಿ ಒಳಗ.
ಇರವ, ಯಾಕೋ ನನಗಿದೆ ಸರಿ ಕಾಣಿಸ್ತಾ ಇಲ್ಲ.
ಅಣ್ಣ, ಇದಾಗ್ತಾ ಇರೋದೆಲ್ಲ ನಿನ್ ಒಳ್ಳೇದಕ್ಕ. ಮಕ್ಕಳ ಮುಖ ನೋಡೋಣ, ಯಾವತ್ತಾತ ಆ ಮಲ್ಲವನಂತೆಕ ಅವ್ವ ಅವ್ವ ಅಂತ ಬಡ್ಕೊಳಕತ್ತಾವ. ಒಂದ ಒಂದ್ ನಿಮಿಷ ಆ ಮಕ್ಕಳ ಮುಖ ನೋಡಿ ವಿಚಾರ ಮಾಡೋಣ. ವೀಕ್ಷಕರೇ, ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ಲಕ್ಷ್ಮಕ್ಕ ಕತಿ ಸೂಪರ್ ರೀ, ತುಂಬಾ ಚೆನ್ನಾಗೈತಿ, ಡೈಲಿ 2 ವಿಡಿಯೋ ಹಾಕ್ರಿ, ನಮ್ಗೆ ಎಷ್ಟು ನೋಡಿದ್ರು ನೋಡ್ದಂಗ ಅನ್ಸಂಗಿಲ್ಲ, ಸ್ಟೋರಿ ಮಾತ್ರ ಬಹಳ ಸೂಪರ್ ಆಗೈತಿ ಅಂತ ಹೇಳಿ ಬಹಳಷ್ಟು ಜನ ಕಮೆಂಟ್ ಮಾಡಿರಿ. ಈ ಕತಿ ಸೂಪರ್ ಆಗಿ ಬರಾಕ ಇದಕ್ಕ ಕಾರಣಕರ್ತರು ನೀವ ಸ್ನೇಹಿತರೆ. ನೀವು ಕೊಡೋ ಸಪೋರ್ಟ್ ಇಂದ, ನೀವು ಕಮೆಂಟ್ನಾಗ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದ್ರಿಂದ ನನಗ ಈ ಕತಿನ ಇನ್ನಷ್ಟು ಚೆನ್ನಾಗಿ ಬರಿಬೇಕಂತ ಹೇಳಿ ನನ್ನಲ್ಲಿ ಉತ್ಸಾಹ ತುಂಬ್ತೀರಿ. ಮುಂದೆ ಬರೋ ವಿಡಿಯೋಗಳು ಇದಕ್ಕಿಂತ ಇನ್ನೂ ಚೆನ್ನಾಗಿ ಮೂಡಿ ಬರ್ಲಿ ಅಂತ ವಿಡಿಯೋಕ ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ವಿಡಿಯೋ ನೋಡೋರು ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನನಗೆ ಧೈರ್ಯ ಉತ್ಸಾಹ ತುಂಬಾಕ ದಯಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಹೇಳ್ರಿ, ಏನೋ ಹೇಳ್ಬೇಕಂದ್ರಲ್ಲ ಚೆನ್ನಕರ, ನೀವು ಮೊದ್ಲು ಅಳುದ್ ನಿಲ್ಲಿಸ್ರಿ. ಹೆಂಗ ಅಳುದ್ ನಿಲ್ಲಿಸ್ತೀರಿ? ಇನ್ನೇನ್ ಮನಿ ಬಿಟ್ಟು ಪೀಡಾ ಹೊಕ್ಕೆ ತಂದುದ್ರಾಗ ಮನಿಗೆ ಅರಿಷ್ಟ ಹಚ್ಕೊಂಡ ನಿಂತತಿ. ಇನ್ನ ಅಳುದ್ ಬಿಟ್ಟು ಮತ್ತೊಂದ್ ಯಾವ ದಾರಿನೂ ಇಲ್ಲ ನನಗ. ನಿಮ್ ಕಷ್ಟ ನೋಡ್ಲಾರ್ದ ನಾನು ನಿಮಗೊಂದು ಒಳ್ಳೆ ಉಪಾಯ ಹೇಳ್ತಾನೆ. ನಿಮ್ಮಲ್ಲವನ್ ಮದುವೆನೂ ಆಗಿರ್ಬೇಕ, ಅದರಿಂದ ನಿಮಗ ದೊಡ್ಡ ಲಾಭ ಆಗಿರ್ಬೇಕ, ಜೊತೆಗೆ ನಿಮ್ಮ ಅರಿಷ್ಟನು ಮನಿ ಬಿಟ್ಟು ಹೋಗಿರ್ಬೇಕ. ಇದು ಸಾಧ್ಯನಾ? ನಮ್ಮಲ್ಲವನ್ ಮದ್ವಿ ಮಾಡ್ಕೊಂಡು ನಮ್ಮ ಮನಿನ ಉದ್ಧಾರ ಮಾಡೋರು ಯಾರ? ನಾ ಹೇಳೋದು ಲಕ್ಷ ಕೊಟ್ಟು ಕೇಳ್ರಿ. ಈಗ ರಾಜನ್ ಗೌಡ್ರು ಬಂದಾರಲ್ಲ, ಅವರು ಭಾರಿ ದೊಡ್ಡ ಶ್ರೀಮಂತರ, 16 ಹಳ್ಳಿ ಹಿರೇತನ ಮಾಡೋರು. ಹೌದ್ರಾ? ಮನ್ಯಾಗ ಬೆಳ್ಳಿ ಬಂಗಾರ ವಜ್ರ ವೈಡೂರ್ಯ ಆಕಳ ಎಮ್ಮಿ ಕುದುರಿ ಎಣಸಾಕಾಗ್ಲಾರ್ದಷ್ಟು ಹೊಲ ಐತಿ. ಇದಕ್ಕೆಲ್ಲ ನಿಮ್ಮ ಮಲ್ಲವ್ವ ಒಡತಿ ಅಕ್ಕಳ. ಹೌದಾ? ಇದನ್ನೆಲ್ಲ ಕೇಳಿದ್ರ ನನ್ನ ಹೊಟ್ಯಾಗ ಮೆಣಸಿನಕಾಯಿ ಮುರಿದಂಗ ಕುಂತತಿ. ಇರ್ಲಿ, ಆಗುದೆಲ್ಲ ಒಳ್ಳೇದಕ್ಕ ಅನ್ಕೋರಿ. ಹೌದು, ಈಗ ನಾ ಏನ್ ಮಾಡ್ಬೇಕ? ಮಲ್ಲವನ್ ಕೂಟ ರಾಜನಗೌಡ್ರ ಮದ್ವಿನ ನಿಶ್ಚಯ ಮಾಡಕತ್ತಾರ. ಹೌದು, ನಿಮ್ಮ ಒಪ್ಪಿಗೆ ಕೇಳಾಕ ಬಂದಾಗ, ನನ್ನ ಒಪ್ಪಿಗೆ ಕೇಳಾಕ ಬಂದಾಗ ನೀವು ಒಪ್ಕೋಬೇಡ್ರಿ. ಅದೇನ್ ಸಾಧ್ಯ? ಮಲ್ಲವ್ವ ದೊಡ್ಡ ಮನೆಗೆ ಸಸಿಯಾಗಿ ಹೋಗ್ಬಾರ್ದು ಅನ್ನೋದು ಐತಿ ಬಿಡು ಮನಸ್ನ್ಯಾಗ. ಆದ್ರ ಇವತ್ತಿನ ಪರಿಸ್ಥಿತಿ ನೋಡಿದ್ರ ಮೊದ್ಲಕಿ ಯಾರನ್ನಾರ ಯಾಕ ಲಗ್ನ ಮಾಡ್ಕೊಂಡು ಮನಿ ಬಿಟ್ಟು ಹೋದ್ರ ಸಾಕಾಗೈತಿ. ಅಯ್ಯ, ನನಗದು ಗುರ್ತೈತಿ. ನಾ ಹೇಳೋದೇನಂದ್ರ, ಮಲ್ಲವ್ವ ಮದ್ವಿ ಮಾಡ್ಕೊಂಡು ಹೋದ್ಲಂದ್ರ ಬರೀ ಆಕಿನ ರಾಣಿ ತರ ಮೆರಿಬೇಕನ? ಅದರಿಂದ ನಿಮ್ಗೂ ನಿಮ್ಮ ಮಂತ್ಯಾನಕ್ಕೂ ಏನಾರ ಲಾಭ ಆಗ್ಬೇಕಲ್ಲ. ನಮ್ಮ ಮಂತ್ಯಾನಕ್ಕ ಏನ್ ಲಾಭ ಆಕೇತಿ? ನಾ ಹೇಳ್ದಂಗ ನೀವು ಕೇಳಿದ್ರಿ ಅಂದ್ರ ನೀವು ಈ ಊರಾಗ ದೊಡ್ಡ ಶ್ರೀಮಂತ ಆಗಬಹುದು. ಹೌದಾ? ಅದಕ್ಕ ನಾ ಏನ್ ಮಾಡ್ಬೇಕು? ರಾಜನ್ ಗೌಡನ್ ಕೂಟ ಮಲ್ಲವನ್ ಮದ್ವಿ ಮಾಡಾಕ ನಿಮ್ಮ ಒಪ್ಪಿಗೆ ಕೇಳ್ತಾರ. ಅವಾಗ ಈ ಮದ್ವಿ ನನಗ ಮನಸ್ಸೈತಿ, ಆದ್ರ ನಂದೊಂದು ಶರ್ತ್ ಐತಿ ಅನ್ಬೇಕ. ಶರ್ತ? ಶರ್ತ್ ಹಾಕ್ಬೇಕ. ಏನ? ನಾ ಹೇಳೋದನ್ನ ಲಕ್ಷ್ಯ ಕೊಟ್ಟು ಕೇಳ ಚನ್ನವ್ವ, ಎಲ್ಲಾರ್ ಮುಂದು ನಾ ಹೇಳ್ದಂಗ ಹೇಳ್ಬೇಕ. ಅದೇನಂದ್ರ, ಮಲ್ಲವನ ಮದ್ವಿ ನಿಮ್ ಜೊತೆ ಆಗ್ಬೇಕಂದ್ರ ಸ್ನೇಹಿತರೆ, ಕಾಶ್ಮೀರ ಒಳಗ ಇಡೀ ಭಾರತ ದೇಶದ ಮೂಲೆ ಮೂಲೆಯಿಂದ ಹೋದಂತ ಪ್ರಯಾಣಿಕರಿಗೆ ಯಾವ ತರ ಒಂದು ಅನ್ಯಾಯ ಆತಂತ ಹೇಳಿ ತಮಗೆಲ್ಲರಿಗೂ ಕೂಡ ಗೊತ್ತೈತಿ. ಅದರಲ್ಲಿ ಕರ್ನಾಟಕದಿಂದ ಮೂರ್ ಜನ ತಮ್ಮ ಪ್ರಾಣವನ್ನು ಕಳೆದುಕೊಂಡಾರ. ಬೆಂಗಳೂರಿಂದ ಮಧುಸೂದನ್ ರಾವ್, ಶಿವಮೊಗ್ಗದಿಂದ ಮಂಜುನಾಥ್ ರಾವ್, ಹಾವೇರಿಯಿಂದ ಭರತ್ ಭೂಷಣ್. ಇವರೆಲ್ಲರನ್ನು ಕೂಡ ನಿರ್ದಾಕ್ಷಿಣ್ಯವಾಗಿ ಅವರ ಹೆಂಡತಿ ಮಕ್ಕಳ ಎದುರ ತಲೆಗೆ ಗುಂಡನ್ನ ಇಟ್ಟ ಶೂಟ್ ಮಾಡ್ಯಾರ. ನಿಜವಾಗ್ಲೂ ಸ್ನೇಹಿತರ, ಆ ಒಂದು ಸನ್ನಿವೇಶವನ್ನ ನೆನೆಸ್ಕೊಂಡ್ರೆ ನಮ್ಮ ಮೈ ನಡುಗ್ತೈತಿ. ಪಾಪ ಅವ್ರ ಹೆಂಡತಿ ಮಕ್ಕಳ ಪರಿಸ್ಥಿತಿ ಆ ಸಂದರ್ಭದಾಗ ಹೆಂಗಾಗಿರ್ಬಾರ್ದು. ಅದ್ರೊಳಗ ಮಂಜುನಾಥ್ ರಾವ್ ಅವರ ಪತ್ನಿ ಧೀರ ದಿಟ್ಟ ಮಹಿಳೆ ಪಲ್ವಿ ಅವರು ಆ ಉಗ್ರನಿಗೆ ಕೇಳ್ತಾರ, ನಮ್ಮನ್ನೇ ಉಳಿಸಿ, ನನ್ನ ಮಗನು ನನ್ನ ಕೊಂದು ಬಿಡು ಅಂತ. ಆದ್ರ ಆ ಉಗ್ರ ಅಟ್ಟಹಾಸದಿಂದ ನಿಮ್ಮ ದೇಶದ ಪ್ರಧಾನಮಂತ್ರಿಗೆ ಹೋಗಿ ಹೇಳು ಅಂತ ಒಂದು ಸಂದೇಶವನ್ನ ಕೊಟ್ಟು ಮಹಿಳೆ ಹಾಗೂ ಮಕ್ಕಳನ್ನ ಬಿಟ್ಟು ಹೊಕ್ಕಾರ. ಆದ್ರೆ ಒಂದು ಚಿಂತಾಜನಕವಾಗಿರುವಂತ ವಿಷಯ ಅಂದ್ರೆ ಅದು ಟೂರಿಸ್ಟ್ ಪ್ಲೇಸ್. ಪ್ರತಿ ವರ್ಷನೂ ಕೂಡ ಎಷ್ಟೋ ಲಕ್ಷ ಮಂದಿ ಅಲ್ಲೇ ಹೋಗಿ ಭೇಟಿ ಕೊಟ್ಟು ಆ ನಿಸರ್ಗ ಸೌಂದರ್ಯವನ್ನ ಸವಿದು ಬರ್ತಾ ಇದ್ರೆ, ಅಂತ ಒಂದು ಜಾಗಕ್ಕ ಒಂದೇನೋ ಸೆಕ್ಯೂರಿಟಿ ಆಗ್ಲಿ ಅಥವಾ ಒಂದೇನೋ ಕ್ಯಾಮ್ರಾ ಆಗ್ಲಿ ಅಥವಾ ಇನ್ನೊಂದೇನೋ ಒಂದು ವ್ಯವಸ್ಥೆಯನ್ನ ಮಾಡ್ಬೇಕಾಗಿತ್ತು ಅಲ್ಲಿ ಸರ್ಕಾರ. ಯಾಕಂದ್ರೆ ಕಾಶ್ಮೀರದ ಅರ್ಥವ್ಯವಸ್ಥೆ ಅರ್ಧ ಟೂರಿಸ್ಟ್ ಮೇಲೆ ನಿಂತೈತಿ. ಅಂತ ಟೂರಿಸ್ಟ್ಗಳಿಗೆ ಮೊದಲೇ ಮುಂಜಾಗ್ರತೆ ಕೊಡ್ಬೇಕಾಗಿತ್ತು. ವಿಚಾರ ಮಾಡಿದ್ರೆ ತುಂಬಾ ವಿಚಿತ್ರ ಅನಿಸ್ತತಿ. ಅಮಾಯಕ ಪ್ರಯಾಣಿಕರಿಗೆ ಇದು ಎಂತ ಘೋರ ಶಿಕ್ಷೆ ಅಂತ. ಇದು ಒಂಥರ ಸಹಿಸ್ಕೊಳಕ್ ಆಗುದಿಲ್ಲ ನೆನೆಸ್ಕೊಂಡ್ರೆ. ಸ್ನೇಹಿತರೆ, ಭಾರತವಾಸಿಗಳಾದಂತ ನಮಗೆಲ್ಲರಿಗೂ ಕೂಡ ಜೀವನದಲ್ಲೇ ಒಮ್ಮೆ ಆದ್ರೂ ಜಮ್ಮು ಕಾಶ್ಮೀರವನ್ನ, ಅದರ ಸೌಂದರ್ಯವನ್ನ ಕಣ್ ತುಂಬ್ಕೋಬೇಕು, ನಾವು ಹೋಗಿ ಅಲ್ಲಿ ನೋಡ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬ ಭಾರತೀಯನಲ್ಲಿ ಇದ್ದ ಇರ್ತೈತ್ರಿ. ಆದ್ರೆ ಈ ಒಂದು ಘಟನೆ ನೋಡಿದಾಗ ತುಂಬಾ ನೋವಾಕೈತಿ. ಅದರಲ್ಲೂ ನೀನು ಯಾವ ಧರ್ಮ, ನಮ್ಮ ಇಸ್ಲಾಂ ಶ್ಲೋಕ ಹೇಳು ಅಂತ ಹೇಳಿ ಏನೋ ಕೇಳಿ ಹೊಡೆದಾರ. ಇದಂತೂ ತುಂಬಾ ಖಂಡನೀಯ ಸ್ನೇಹಿತರ. ನಿಜವಾಗ್ಲೂ ಸ್ನೇಹಿತರ, ಅವರಿಗೆ ಮಾತ್ರ ಅಂತ ಇಂಥ ಸಾವು ಸಿಗುದಿಲ್ರಿ. ಹೆಂಡತಿ ಮುಂದ, ಮಕ್ಕಳ ಮುಂದ ಅವ್ರ ತಂದೆಯನ್ನ ಅಥವಾ ಅವ್ರ ಪತಿಯನ್ನ ಶೂಟ್ ಮಾಡಿ ಕೊಲ್ತಾರಂದ್ರ ಎಂತ ಮೃಗ ಇರ್ಬೇಕ್ರಿ ಅವ್ರು. ಸ್ನೇಹಿತರೆ, ಇದಕ್ಕ ಬರೀ ಸರ್ಕಾರನ ಇದನ್ನ ತಡೆಗಟ್ಟುವಂತ ಕ್ರಮವನ್ನ ಕೈಗೊಂಡ್ರ ಸಾಕಾಗಲ್ಲ. ಇಂಥ ಭಯೋತ್ಪಾದಕರ ದಾಳಿಯನ್ನ ತಪ್ಸಾಕ ನಾವೆಲ್ಲ ಭಾರತೀಯರು ಕೂಡ ಕೈ ಜೋಡಿಸ್ಬೇಕ. ನನ್ನ ವೈಯಕ್ತಿಕ ಅನಿಸಿಕೆ ಸ್ನೇಹಿತರೆ. ಈ ಘಟನೆಯ ಬಗ್ಗೆ ಸ್ನೇಹಿತರೆ ತಾವೇನಾದ್ರೂ ಹೇಳೋದಿದ್ರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಜೊತೆಗೆ ಮಧುಸೂದನ್ ರಾವ್, ಮಂಜುನಾಥ್ ರಾವ್ ಹಾಗೂ ಭರತ್ ಭೂಷಣ್ ಅವರ ಆತ್ಮಕ್ಕೆ ಆ ದೇವರು ಚಿರಶಾಂತಿಯನ್ನ ಕೊಡ್ಲಿ ಅಂತ ನಾವೆಲ್ಲರೂ ಕೂಡ ಒಂದು ನಿಮಿಷ ಮೌನ ಆಚರಣೆಯನ್ನ ಆಚರಿಸೋಣ.